ಇವಾಗೆಲ್ಲ ದೇವ್ರ ಪಾತ್ರೆಗಳನ್ನು ಕ್ಲೀನ್ ಮಾಡೋದಕ್ಕೆ ತುಂಬಾ ಪೌಡರ್ಗಳು, ಲಿಕ್ವಿಡ್ಗಳು ಎಲ್ಲ ಬಂದಿದೆ. ಬಟ್ ಏನಂದರೆ ಎಷ್ಟು ಬೇಗ ಕ್ಲೀನ್ ಆಗುತ್ತೋ ಅಷ್ಟೇ ಬೇಗ ಕಪ್ಪಾಗಿಬಿಡತ್ತೆ. ಆ ರೀತಿ ಬೇಗ ಕಪ್ಪಾಗಿ ಆಗಿಬಿಟ್ರೆ ಅದು ತೊಳೆದು ಸಹ ಪ್ರಯೋಜನ ಇಲ್ಲ. ಹಾಗಾಗಿ ತುಂಬ ಈಸಿಯಾಗಿ ಎಲ್ರಿಗೂ ಸಿಗುವಂಥ ವಸ್ತುಗಳನ್ನೇ ಬಳಸ್ಕೊಂಡು ಹೇಗೆ ನಾವು ದೇವ್ರ ಪಾತ್ರೆಗಳನ್ನು ಸ್ವಚ್ಛ ಮಾಡ್ಕೋಬೋದು, ಹಾಗೆ ಎಷ್ಟು ದಿನ ಇಟ್ಟರೂ ಸಹ ಕಪ್ಪಗಾಗೋದಿಲ್ಲ ದೇವ್ರ ಪಾತ್ರೆಗಳು. ಅದು ಯಾವುದೇ ರೀತಿ ಪಾತ್ರೆಗಳಾಗಿರಲಿ, ಬೆಳ್ಳಿದಾಗಿರಲಿ, ಹಿತ್ತಾಳೆ, ತಾಮ್ರ ಯಾವುದೇ ಆಗಿರಲಿ, ನೀವು ಈ ರೀತಿ ಕ್ಲೀನ್ ಮಾಡ್ಕೊಂಡು ನೋಡಿ, ತುಂಬ ದಿನ ಇಟ್ಟರೂ ಸಹ ಸ್ವಲ್ಪನೂ ಕಪ್ಪಗಾಗೋದಿಲ್ಲ. ಈಸಿ ಮೆಥಡು, ಹಾಗೆ ಕೈಗಳಿಗೆ ಯಾವುದೇ ರೀತಿ ತೊಂದರೆ ಆಗದೆ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಅದಕ್ಕೆ ಮೊದಲನೇದಾಗಿ ನಾನಿಲ್ಲಿ ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ನಿಂಬೆಹಣ್ಣನ್ನು ಎಷ್ಟು ಪಾತ್ರೆಗಳಿದೆ ನೋಡ್ಕೊಂಡು ತೊಗೊಳ್ಳಿ. ನಾನಿಲ್ಲಿ ಒಂದು ನಿಂಬೆಹಣ್ಣನ್ನು ಕತ್ತರಿಸಿ ತೊಗೊಂಡು ಅದನ್ನು ಈ ರೀತಿ ಎಲ್ಲ ದೇವರ ಪಾತ್ರೆಗಳ ಮೇಲೂ ಸಹ, ವಿಗ್ರಹಗಳ ಮೇಲೂ, ಎಲ್ಲದ್ರ ಮೇಲೂ ನೋಡಿ ಈ ರೀತಿ ರಸನ ಉಜ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಏನೇ ಒಂದು ಕರೆ ಇದ್ದರೂ ಸಹ ಈಸಿಯಾಗಿ ನಮಗೆ ಕ್ಲೀನ್ ಆಗತ್ತೆ. ಕಂಪ್ಲೀಟ್ ಎಲ್ಲ ಪಾತ್ರೆಗಳನ್ನು ಇದೇ ರೀತಿ ಕ್ಲೀನ್ ಮಾಡ್ಕೊಳ್ಳಿ. ಇಲ್ಲಿ ನಿಂಬೆಹಣ್ಣಿನ ಬದಲಾಗಿ ನೀವು ಹುಣಸೆ ಹಣ್ಣನ್ನು ಸಹ ತಗೋಬೋದು. ಹುಣಸೆ ಹಣ್ಣನ್ನು ಸ್ವಲ್ಪ ನೀರಲ್ಲಿ ನೆನೆಸಿಟ್ಬಿಟ್ಟು ಆಮೇಲೆ ತೊಗೊಳ್ಳಿ. ಆವಾಗ ಈಸಿಯಾಗಿ ನೀವು ಎಲ್ಲದಕ್ಕೂ ಹಚ್ಬೋದು ಅಥವಾ ಈ ರೀತಿ ಉಜ್ಬೋದು. ನಾನಿಲ್ಲಿ ಎಲ್ಲ ದೇವ್ರ ಪಾತ್ರೆಗಳಿಗೂ ನಿಂಬೆ ಹಣ್ಣನ್ನು ಈ ರೀತಿ ಹಚ್ಚಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಎಲ್ಲ ದೇವ್ರ ಪಾತ್ರೆಗಳಿಗೂ ನೋಡಿ ಈ ರೀತಿ ನಾನು ಹಚ್ಚಿದಾಗಿದೆ. ಈಗ ನಾನು ಒಂದು ಪ್ಲೇಟಲ್ಲಿ ಸ್ವಲ್ಪ ಸಬೀನಾ ಹಾಗೆ ಸೀಗೆಕಾಯಿ ಪೌಡರ್ನ ತೊಗೊಂಡಿದ್ದೀನಿ. ಇದು ನಿಮಗೆ ಯಾವ ಬ್ರ್ಯಾಂಡಾದರೂ ತೊಗೋಬೋದು. ನಾನಿಲ್ಲಿ ಸಾಮ್ರಾಟ್ ಸೀಗೆಕಾಯಿ ಪುಡಿ ಅಂತ ಬರುತ್ತಲ್ಲ, ಅದನ್ನು ತೊಗೊಂಡಿದ್ದೀನಿ. ಎರಡನ್ನು ಎರಡೆರಡು ಸ್ಪೂನ್ ಹಾಕ್ಕೊಂಡು ನೋಡಿ ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗೆಲ್ಲ ದೇವ್ರ ಪಾತ್ರೆಗಳಿಗೂ ನಾನು ನಿಂಬೆಹಣ್ಣಿನ ರಸನ ಹಚ್ಚಿದ್ದೀನಲ್ವ, ಈಗ ಈ ಪೌಡರ್ನ ಕೈಯಲ್ಲಾದರೂ ತೊಗೊಂಡು ಈ ರೀತಿ ಉಜ್ಬೋದು, ಇಲ್ಲ ಸ್ಕ್ರಬ್ಬರ್ ಇದ್ದರೆ ಸ್ಕ್ರಬ್ಬರಲ್ಲಿ ಅದು ಸಾಫ್ಟ್ ಆಗಿರುವಂಥ ಗ್ರೀನ್ ಕಲರ್ ಸ್ಕ್ರಬ್ಬರ್ ಬರುತ್ತಲ್ಲ, ಅದನ್ನು ಯೂಸ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಈ ರೀತಿ ಒಂದು ವಿಗ್ರಹಗಳನ್ನೆಲ್ಲ ಕ್ಲೀನ್ ಮಾಡಲಿಕ್ಕೆ ಸಂಧಿಗಳಲ್ಲೆಲ್ಲ ಕ್ಲೀನ್ ಮಾಡ್ಕೋಬೋದು ಅಂದರೆ ನೋಡಿ ಈ ರೀತಿ ಟೂತ್ ಬ್ರಷನ್ನು ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ತೆಂಗಿನ ನಾರು ಬರುತ್ತಲ್ಲ, ಅದನ್ನು ಸಹ ಬಳಸ್ಕೋಬೋದು. ನಮಗೆ ಯಾವ್ದು ಅನುಕೂಲ ಆಗುತ್ತೆ ಅದರಲ್ಲಿ ನಾವು ಈ ರೀತಿ ಉಜ್ಕೋಬೋದು. ನೋಡಿ ಎಲ್ಲ ಪಾತ್ರೆಗಳಿಗೂ ಈ ರೀತಿ ನಾನು ಉಜ್ಜಿದ್ದೀನಿ. ಈ ಪೌಡರ್ನ ನಾನು ಏನು ಎರಡೆರಡು ಸ್ಪೂನನ್ನು ಇವಾಗ ಹಾಕ್ಕೊಂಡಿದ್ದೀನಿ. ನೀವು ಒಂದು ಪ್ಯಾಕೆಟ್ ಸಬೀನಾ, ಒಂದು ಪ್ಯಾಕೆಟ್ ಸಾಮ್ರಾಟ್ ಸೀಗೆಕಾಯಿ ಪೌಡರ್ನ ಎರಡನ್ನೂ ಸೇರಿಸಿ ಒಂದು ಬಾಕ್ಸಲ್ಲಿ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಯಾವಾಗೆಲ್ಲ ದೇವ್ರ ಪಾತ್ರೆ ಕ್ಲೀನ್ ಮಾಡಬೇಕೋ ಆವಾಗ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ನಾವು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿಕೊಂಡು ಈ ರೀತಿ ಉಜ್ಜಿ ಕ್ಲೀನ್ ಮಾಡ್ಕೋಬೋದು.
ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗತ್ತಂದರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಖಂಡಿತ ನೀವು ಬೇರೆ ಎಲ್ಲ ಒಂದು ಕೆಮಿಕಲ್ ಇರುವಂಥ ವಸ್ತುಗಳನ್ನೆಲ್ಲ ಯೂಸ್ ಮಾಡೋದ್ರಿಂದ ಕೈಗಳಿಗೂ ಸಹ ಉರಿ ಉರಿ ಆಗ್ತಾ ಇರತ್ತಲ್ಲ, ಆ ರೀತಿ ಎಲ್ಲ ಯಾವುದೇ ರೀತಿ ಪ್ರಾಬ್ಲಮ್ಮು ನಿಮಗೆ ಈ ಒಂದು ಮೆಥಡನ್ನು ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡೋದ್ರಿಂದ ಆಗೋದಿಲ್ಲ. ಎಲ್ಲ ಪಾತ್ರೆಗಳನ್ನು ಈ ರೀತಿ ಉಜ್ಜಿದ್ದಾದಮೇಲೆ ನೀಟಾಗಿ ನೀರಲ್ಲಿ ತೊಳೆದ್ಬಿಡಿ. ಅದು ನಾವು ಬಳಸುವಂಥ ನೀರು ಉಪ್ಪು ನೀರಾದರೆ ದೇವರ ಪಾತ್ರೆಗಳು ಬೇಗ ಕಪ್ಪಾಗುತ್ತೆ. ಈ ಮಾತನ್ನು ನಾನು ತುಂಬ ಸರ್ತಿ ತುಂಬ ಒಂದು ವಿಡಿಯೋಗಳಲ್ಲಿ ದೇವರ ಪಾತ್ರೆಗಳನ್ನು ತೊಳೆಯುವಂಥ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಹೊಸದಾಗಿ ನೋಡ್ತಾ ಇರೋರಿಗೆ ಗೊತ್ತಾಗಲಿ ಅಂತ ನಾನು ಮತ್ತೆ ಹೇಳ್ತಾ ಇದ್ದೀನಿ. ಉಪ್ಪು ನೀರನ್ನು ಬಳಸೋದ್ರಿಂದ ದೇವರ ಪಾತ್ರೆಗಳನ್ನು ಕ್ಲೀನ್ ಮಾಡೋದಕ್ಕೆ ಬೇಗ ಕಪ್ಪಗಾಗತ್ತೆ. ಹಾಗೆಯೇ ಯಾವುದೇ ಕಾರಣಕ್ಕೂ ದೇವರ ಪಾತ್ರೆಗಳನ್ನು ಉಜ್ಜೋದಕ್ಕೆ ಉಪ್ಪು ನೀರನ್ನು ಅಥವಾ ಉಪ್ಪನ್ನು ಹಾಕಿ ಬಳಸಬೇಡಿ. ಉಪ್ಪನ್ನು ಪೌಡ್ರ್ ಜೊತೆಗೆ ಮಿಕ್ಸ್ ಮಾಡಿ ಬೇಗ ಕ್ಲೀನ್ ಆಗುತ್ತೆ ಅಂತ ಬಳಸ್ತಾರೆ. ಆ ರೀತಿ ಮಾಡೋದ್ರಿಂದ ಬೇಗ ಕಪ್ಪಗೂ ಸಹ ಆಗಿಬಿಡುತ್ತೆ ದೇವ್ರ ಪಾತ್ರೆಗಳು. ಹಾಗಾಗಿ ಉಪ್ಪು ನೀರನ್ನು ಬಳಸಬೇಡಿ, ಉಪ್ಪನ್ನು ಬಳಸಬೇಡಿ, ಆವಾಗ ಬೇಗ ನಿಮಗೆ ಕಪ್ಪಾಗಲ್ಲ. ಸೊ ನೋಡಿ, ಈ ರೀತಿ ನಾನು ಎಲ್ಲ ದೇವ್ರ ಪಾತ್ರೆಗಳನ್ನು ತೊಳ್ಕೊಂಡಿದ್ದೀನಿ. ಇದಾದಮೇಲೆ ಈ ತೊಳೆದಿರುವಂಥ ನೀರನ್ನು ನಾನು ಸಿಂಕಲ್ಲೆಲ್ಲ ಹಾಕೋದಿಲ್ಲ, ಹಾಗೆ ಯಾರು ಓಡಾಡೋವಂಥ ಜಾಗದಲ್ಲೆಲ್ಲ ಹಾಕೋದಿಲ್ಲ. ಗಿಡಗಳಿದ್ದರೆ ನಿಮ್ಮ ಮನೇಲಿ ಪಾಟ್ಗಳಲ್ಲೆಲ್ಲ ಗಿಡಗಳು ಬೆಳೆಸ್ತೀರಲ್ಲ, ಆ ಗಿಡಗಳಿಗೆ ಈ ನೀರನ್ನು ತೊಗೊಂಡೋಗಿ ಹಾಕ್ಬೋದು. ತೊಳೆದ ನಂತರ ದೇವ್ರ ಪಾತ್ರೆಗಳನ್ನು ಇಮಿಡಿಯೇಟಾಗಿ ನಾವು ಒಂದು ಒಣಗಿರುವಂಥ ಬಟ್ಟೆಯಲ್ಲಿ ಒರೆಸಿ ತೆಗೆದಿಡಬೇಕಾಗತ್ತೆ. ಇದೇ ರೀತಿಯೇ ನಾನು ಬೆಳ್ಳಿ ಪಾತ್ರೆಗಳು ಎಷ್ಟೇ ಒಂದು ವರ್ಷಗಟ್ಟಲೆ ಇಟ್ಟರೂ ಸಹ ನಿಮಗೆ ಬೆಳ್ಳಗೆ ಇರಬೇಕು ಅಥವಾ ಕಪ್ಪಗಾಗಬಾರ್ದು ಸ್ವಲ್ಪನೂ ಅಂತಂದರೆ ಯಾವ ಮೆಥಡ್ ಅಂತ ನಾನು ಆಲ್ರೆಡಿ ನನ್ನ ವೀಡಿಯೋಗಳಲ್ಲಿ ತೋರಿಸಿದ್ದೀನಿ. ನೀವು ಆ ವಿಡಿಯೋಗಳನ್ನು ಸಹ ನೋಡಿ ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ನೀವು ಟ್ರೈ ಮಾಡಿ ನೋಡಿ. ಎಲ್ರಿಗೂ ಈಸಿಯಾಗಿ ಸಿಗುವಂಥ ವಸ್ತುಗಳೇ ಇದು. ಇದರಲ್ಲಿ ನೀವು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಖಂಡಿತ ನಿಮಗೆ ದೇವರ ಸಾಮಾನುಗಳು ತುಂಬ ಚೆನ್ನಾಗಿ ನೀಟಾಗಿ ಇಟ್ಕೋಬೋದು. ಸೊ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಆಪ್ಷನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ವೀಡಿಯೋನ ಶೇರ್ ಮಾಡಿ.